Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಚಿಲ್ಕ್ ಅವರೆಕಾಳು ಸಾಂಬಾರು. ಚಳಿಗಾಲಕ್ಕಂತೂ ತುಂಬಾ ಹಿತವಾಗಿರುತ್ತೆ ಸಾಂಬಾರು, ತುಂಬ ಈಸಿಯಾಗಿ ಮಾಡ್ಕೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಸೀಸನ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈಗ ಅವರೆಕಾಳು ಸೀಸನ್ ಆದ್ದರಿಂದ ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ. ಅನ್ನ ಮುದ್ದೆ ಎಲ್ಲದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕೆ ಒಂದು 1/4 kg ಅವರೆಕಾಳನ್ನ ಈ ಥರ ಎಡ್ದಿಟ್ಕೊಳ್ಳೋಣ. ಎಡ್ದಿರೋ ಅವರೆಕಾಳನ್ನ ಒಂದು ನೀರಲ್ಲಿ ಒಂದು 4 to 5 hours ನೆನೆಯೋಕೆ ಇಡೋಣ. ಇಲ್ಲಾಂದರೆ ಓವರ್ ನೈಟ್ ಸೋಕ್ ಮಾಡೋಕ್ಕಿಟ್ರು ಓಕೆನೆ. ನೋಡಿ, 4-5 ಗಂಟೆ ಆದಮೇಲೆ ಈ ಥರ ನೆಂದು ದಪ್ಪ ಆಗಿರುತ್ತೆ. ಇದನ್ನು ನೋಡಿ ಈ ಥರ ಕೈಯಲ್ಲಿ ಇತ್ಕಿದ್ರೆ ನೋಡಿ ಈ ಥರ ಸಿಪ್ಪೆನೇ ಸಪ್ರೇಟ್ ಆಗುತ್ತೆ ಮತ್ತು ಕಾಳುಗಳು ಈ ಥರ ಬರುತ್ತೆ. ಇದನ್ನೇ ಚಿತ್ಕ ಅವರೆಕಾಳು, ಚಿಲ್ಕ ಅವರೆಕಾಳು ಏನು ಥರ ಬೇಕಾದರೂ ಕರಿಬೋದು ಇದನ್ನು. ಈ ಥರ ಎಲ್ಲದನ್ನು ಅವರೆಕಾಳನ್ನ ಚಿಲ್ಕಿಸ್ಕೊಂಬಿಡೋಣ. ನೋಡಿ, ಇಷ್ಟು ಕಾಳುಗಳಾಗುತ್ತೆ ಚಿತ್ಕ ಅವರೆಕಾಳು. ಅದಕ್ಕೆ ಮಸಾಲೆ ಪದಾರ್ಥಗಳು, ಒಂದು ಬೌಲಷ್ಟು ತೆಂಗಿನಕಾಯಿನ ತಗೊಂಡಿದ್ದೀನಿ, 1-2 ಈರುಳ್ಳಿ, 1-2 ಟೊಮ್ಯಾಟೊ ತೊಗೊಂಡಿದ್ದೀನಿ, ಸಾಂಬಾರು ಪೌಡರ್ 1-2 ಸ್ಪೂನಷ್ಟು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದೊಂದು ಸ್ವಲ್ಪ ತಗೊಳ್ಳೋಣ. ನಂತರ ಒಂದು ಮಿಕ್ಸಿ ಜಾರಿಗೆ ತೆಂಗಿನ ತುರಿನ ಹಾಕಿ, ತೆಂಗಿನ ತುರಿ ಹಾಕಿದ ನಂತರ ಒಂದು ಬೌಲಷ್ಟು ತೆಂಗಿನ ತುರಿನ ತಗೋತಾ ಇದ್ದೀನಿ. ನಂತರಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎರಡನ್ನೂ ತೊಳೆದ್ಬಿಟ್ಟು ಹಾಕೋಣ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಟೊಮೊಟೊ ಈರುಳ್ಳಿ ಎರಡರಲ್ಲಿ ಅರ್ಧ ಅರ್ಧ ಹಾಕೊಂಡ್ರೆ ಸಾಕು. ನಂತರ ಸಾಂಬಾರು ಪೌಡರ್ 2 ಸ್ಪೂನಷ್ಟನ್ನು ಹಾಕ್ಕೊಂಡು, ಸ್ವಲ್ಪ ಗಟ್ಟಿ ಬೇಕು ಸಾಂಬಾರು ಅಂದರೆ ಸ್ವಲ್ಪ ಕಡಲೆ ಹಾಕೋಣ. ಸ್ಕಿಪ್ ಬೇಕು ಅಂದರೆ ಹಾಕಿ, ನಾನು ಸ್ಕಿಪ್ ಮಾಡಿ. ನಂತರ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ಈ ಹದಕ್ಕೆ ರುಬ್ಕೊಂಡ್ರೆ ಸಾಕು. ನಂತರ ಒಗ್ಗರಣೆಗೆ ಒಂದು ಪಾತ್ರೆನ ಇಡಿ ಸ್ಟವ್ ಮೇಲೆ. 1 ಸ್ಪೂನಷ್ಟು ಎಣ್ಣೆನ ಹಾಕಿ, ಸ್ವಲ್ಪ ಇಂಗು, ಒಗ್ಗರಣೆಗೆ ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಚಟಪಟ ಸಿಡಿದ ನಂತರ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ನಂತರ ಕಟ್ ಮಾಡಿ ಇಟ್ಕೊಂಡ್ರಂಥ ಈರುಳ್ಳಿ, 2 ಈರುಳ್ಳಿಯಲ್ಲಿ ಅರ್ಧ ರುಬ್ಬೋದಕ್ಕೆ ಹಾಕೋಣ, ಇನ್ನು 1.5 ಈರುಳ್ಳಿ ಅಷ್ಟನ್ನು ಮಸಾಲೆಗೆ ಸಾಂಬಾರಿಗೆ ಹಾಕಿ ಫ್ರೈ ಮಾಡಿ ಈರುಳ್ಳಿ ಹಸಿ ಸ್ಮೆಲ್ ಹೋಗೋ ತನಕ. ನಂತರ ಟೊಮ್ಯಾಟೊ ಸಣ್ಣಕ್ಕೆ ಹೆಚ್ಕೊಂಡಿರೋಂಥ ಟೊಮ್ಯಾಟೊನೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬೇಯೋ ತನಕ ಕೈ ಆಡ್ಕೊಳ್ಳೋಣ ಈ ಥರ. ನಂತರ ಅವರೆಕಾಳು ಚಿಲ್ಕಿಸ್ಕೊಂಡ್ರಂಥದ್ದನ್ನು ಹಾಕಿ ಇದನ್ನು ನಾವು ಒಗ್ಗರಣೆಯಲ್ಲೇ ಬೇಯಿಸ್ಕೋಬೋದು. ನಿಮಗೇನು ಕುಕ್ಕರ್ ಅವಶ್ಯಕತೆ ಎಲ್ಲ ಕೂಗಿಸ್ಬೇಕು ಅಂತೇನಿಲ್ಲ, ತುಂಬ ಲೇಟ್ ಆಗುತ್ತೆ ಬೇಯೋದು ಏನಿಲ್ಲ. ಹಸಿ ಅವರೆಕಾಳು ಆದ್ದರಿಂದ ತುಂಬಾ ಬೇಗನೆ ಬೆಂದೋಗ್ಬಿಡುತ್ತೆ. ನೋಡಿ, ಒಗ್ಗರಣೆನೇ ಈ ಥರ ಬಾಡಿಸ್ಕೊಂಡ್ರೆ ಸಾಕು. ನಂತರ ರುಬ್ಬಿಟ್ಕೊಂಡ್ರಂಥ ಮಸಾಲೆನ ಹಾಕಿ ನೀವು ಇದನ್ನು ಗಟ್ಟಿ ಮಾಡ್ಕೊಂಡ್ರೆ ಗ್ರೇವಿ ಥರ ಮಾಡ್ಕೋಬೋದು, ಚಪಾತಿ, ದೋಸೆ, ಇಡ್ಲಿಗೆಲ್ಲ. ನೀವು ಸ್ವಲ್ಪ ತೆಳು ಮಾಡ್ಕೊಂಡ್ರೆ ಸಾಂಬಾರು ಥರನೂ ಮಾಡ್ಕೋಬೋದು. 2 in 1 ಆಗುತ್ತೆ ಇದು. ಚಿಲ್ಕ ಅವರೆಕಾಳು ಸಾಂಬಾರಾರು ಆಗುತ್ತೆ, ಚಿಲ್ಕ ಅವರೆಕಾಳು ಗೊಜ್ಜಾದರೂ ಆಗುತ್ತೆ. ನಿಮಗೆ ಈಗ ಅವರೆಕಾಳು ಸೀಸನ್ ಆದ್ದರಿಂದ ಈ ಥರ ಸಾಂಬಾರುಗಳನ್ನ ಮಾಡ್ಕೊತೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಕುದಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ರೆ ಬಿಸಿ ಬಿಸಿ ಆದ ರುಚಿ ರುಚಿಯಾದ ಚಿಲ್ಕ ಅವರೆಕಾಳು ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಒಂದು 10 ನಿಮಿಷ ಕುದ್ಮೇಲೆ ನೋಡಿ ಈ ಥರ ಇದಕ್ಕೆ ನೋಡಿದ್ರೆ ಬೆಂದಿರುತ್ತೆ ಕಾಳು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿ, ಸಾಂಬಾರು ರೆಡಿ ಆಯಿತು. ನಾನು ಹೇಳಿದ್ಮೇಲೆ ಇದು ಅನ್ನ ಮುದ್ದೆ ಯಾವುದಕ್ಕಾದರೂ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ. Okay, bye, thanks for watching.